ನೀವು ನೋಡ್ತಾ ಇದ್ದೀರಾ ಶೋಕ್ದಾರ್ ಕನ್ನಡ ಗೇಮಿಂಗ್ ವಿಡಿಯೋ. ನಮ್ಮ ಚಾನಲ್ನಲ್ಲಿ ಬಂದ್ಬಿಟ್ಟು ಕನ್ನಡ ಗೇಮಿಂಗ್ ವಿಡಿಯೋ ಬಗ್ಗೆ ಮಾತ್ರ ಮಾಡೋದು, ಕನ್ನಡದಲ್ಲಿ ಅದರಲ್ಲೂ ಯಾವುದೇ ಥರದ ವೀಡಿಯೋನ ಮೆನ್ಷನ್ ಮಾಡಲ್ಲ, ಡೈರೆಕ್ಟ್ ಲಿಂಕ್ ಸಿಗುತ್ತೆ ಮತ್ತು ನೋ ಪಾಸ್ವರ್ಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು Karnataka K S R T K S R T C bus mode ಯಾವ ಥರ ಡೌನ್ಲೋಡ್ ಮಾಡೋದು ಅಂತ. ಎಲ್ಲ ಇಷ್ಟಿವರೆಗೂ ಇಷ್ಟು ದಿನ ಗಂಟೆ ವೀಡಿಯೋ ಮಾಡಿದ್ದೀನಿ, ಅದರಲ್ಲಿ ಬರೀ ಪ್ರೈವೇಟ್ ಬಸ್ ಮೋಡ್ ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ತಿದ್ದೆ. ಇವತ್ತಿನ K S R T C ಯಾವ ಥರ ಡೌನ್ಲೋಡ್ ಮಾಡೋದು ಅಂತ ಹೇಳ್ಕೊಡ್ಬೇಕು ಅಂತ ಇಂಟ್ರೆಸ್ಟ್ ಇತ್ತು. ಹಂಗಾಗಿ K S R T C ಯಾವ ಥರ ಡೌನ್ಲೋಡ್ ಮಾಡಬೇಕು ಅಂತ ಫುಲ್ ಡೀಟೇಲಾಗಿ ತಿಳ್ಕೊಂಡು ನಿಮಗೋಸ್ಕರ ಒಂದು ಹೊಸ ವೀಡಿಯೋ ತಂದಿದ್ದೀನಿ. ನೋಡ್ಬೋದು ನೀವು ಸ್ಕ್ರೀನ್ ಮೇಲೆ ಯಾವ ಥರ ಇದೆ K S R T C bus mode ಅಂತ. ಪಕ್ಕ ಅಡಿಷನು, ಬ್ರೇಕ್ ಕಂಡೀಷನು ಮತ್ತು ನ ಸ್ಟೇರಿಂಗ್ ಕಂಡೀಷನು ಮಸ್ತಾಗಿದೆ. ಸ್ಕಿನ್ ಕಂಡೀಷನು ಅಷ್ಟೇ ಚೆನ್ನಾಗಿದೆ. ಸ್ಕಿನ್ ಮಾತ್ರ ಗಾಡಿ ಸ್ಟ್ರೆಂತು, ಯಾವುದೇ ವೆಹಿಕಲ್ ಬಂದರೂ ಗುದ್ಕೊಂಡು ಹೋಯ್ತಾ ಇರೋದೆ, ನೋಡೋ ಸೀನೇ ಇಲ್ಲ. ನೋಡ್ಬೋದು ನೀವು. ನೋಡಿ ಈಗ ಯಾವ ಥರ ಇದೆ. ಇವತ್ತಿನ ಟೈಮ್ ವೇಸ್ಟ್ ಮಾಡ್ದಂಗೆ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಯಾವ ಥರ ಇದೆ ಅಂತ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಡಿಸ್ಕ್ರಿಪ್ಷನ್ ಚಾನಲಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಈ ಥರ ಬಂದಾಗ ನೀವು ಈ ಡೌನ್ಲೋಡ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ಬೋದು ನೀವು, ನಾನು ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಈಗ ಡೌನ್ಲೋಡ್ ಅಗೇನ್ ಅಂತ ಕೇಳ್ತಿದೆ, ಡೌನ್ಲೋಡ್ ಅಗೇನ್ ಮೇಲೆ ಕೊಡಿ.
ಡೌನ್ಲೋಡ್ ಅಗೇನ್ ಮೇಲೆ ಕೊಟ್ಟಾಗ ಡೀಟೇಲ್ಸ್ ಅಂತ ಕೊಡಿ. ಡೀಟೇಲ್ಸ್ ಅಂತ ಕೊಟ್ಟಾಗ ಮೇಲೆ ಡೀಟೇ ಡೌನ್ಲೋಡ್ ಆಗ್ತಾ ಇರುತ್ತೆ. ಈಗ ಬರೀ ನಿಮಗೆ ಇದು ಡೌನ್ಲೋಡ್ ಮಾಡಿದ್ರೆ ಬರೀ ಗಾಡಿ ಬರುತ್ತೆ, ಅಂದರೆ ಬರೀ ಅಂದರೆ ಶೀಟೆಲ್ಲ ಬರುತ್ತೆ, ಬಟ್ ವೆಹಿಕಲ್ ಸ್ಕಿನ್ ಬರಲ್ಲ. ವೆಹಿಕಲ್ ಸ್ಕಿನ್ ಯಾವ ಥರ ಡೌನ್ಲೋಡ್ ಮಾಡೋದು ಅಂದರೆ ಬನ್ನಿ ಈಗ ಅದನ್ನೂ ಹೇಳ್ಕೊಡ್ತೀನಿ. ಅದು ಸೇಮ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡ್ಬೋದು. ಈಗ ಅದು ಯಾವ ಥರ ಬ ಸ್ಕಿನ್ ಲಿಂಕ್ ಅಂತ ಕೊಟ್ಟಿರ್ತೀನಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ಈ ಥರ ಬಂದಾಗ ನೀವು K S K S R T C K S R T C ಅಂತ ಇದೆಯಲ್ಲ, ಅದ್ರ ಮೇಲೆ ಡೌನ್ಲೋಡ್ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನೋಡಿ, ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಡೌನ್ಲೋಡ್ ಏನಂತ ಕೇಳುತ್ತೆ. ಒಂದ್ಸರಿ ಒಂಚೂರು ನೆಟ್ವರ್ಕ್ ಇದೆ ನೋಡಿರ್ಬೋದು ನೀವು. ಡೌನ್ಲೋಡ್ ಏನಂತ ಕೇಳ್ತಿದೆ. ಆ ಡೌನ್ಲೋಡ್ ಅಗೇನ್ ಮೇಲೆ ಕೊಡಿ ನೀವು. ಅಲ್ಲಿ ಮೇಲೆ ಡೀಟೇಲ್ಸ್ ಅಂತ ಇದೆ ನೋಡಿ, ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ಎರಡು ಡೌನ್ಲೋಡ್ ಆಗ್ತಿದೆ. ಅದು ಸ್ಕಿ ವಿತ್ ಇದು ಲಿವೆರಿ ಐವತ್ತೊಂದು ಎಮ್ ಬಿ ಇದೆ. ಸ್ಕಿನ್ನು ಡೌನ್ಲೋಡ್ ಆಗಿ ಡೌನ್ಲೋಡ್ ಆಗಿ ಹೋಯ್ತು ನಂದು. ಇನ್ನೊಂದು ಇದೊಂದು ಡೌನ್ಲೋಡ್ ಆಗ್ಬಿಟ್ರೆ ಮುಗ್ದೋಯ್ತು. ನೋಡ್ಬೋದು ನೀವು, ಡೌನ್ಲೋಡ್ ಆಗ್ತಾ ಇದೆ. ಡೌನ್ಲೋಡ್ ಆದಮೇಲೆ ನೀವು ಝೆಡ್ ಅಚೀವರ್ ಆ್ಯಪ್ ಬೇಕಾಗುತ್ತೆ. ಝೆಡ್ ಅಚೀವರ್ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಝೆಡ್ ಅಚೀವರ್ ಆದಮೇಲೆ ಇವತ್ತು ಅರ್ಧ ಬರ್ಧ ಯಾರೂ ವೀಡಿಯೋ ನೋಡೋಕೆ ಹೋಗ್ಬೇಡಿ, ಇರೋದೇ ಮೂರು ನಿಮಿಷ ವೀಡಿಯೋ. ನೋಡಿ, ಡೌನ್ಲೋಡ್ ಆಗ್ತಾಯಿದೆ. ಡೌನ್ಲೋಡ್ ಆಯಿತು ಅಂದ್ಕೊಳ್ಳಿ. K S R T C V one download ಆಗಿದೆ. ನೀವು ಝೆಡ್ ಅಚೀವರ್ ಆ್ಯಪ್ ಓಪನ್ ಮಾಡಬೇಕಾಗುತ್ತೆ. ನೋಡಿ, ಝೆಡ್ ಅಚೀವರ್ ಆ್ಯಪ್ ಓಪನ್ ಮಾಡ್ತೀನಿ ನಾನೀಗ. ಓಪನ್ ಮಾಡಿದಾಗ ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಿದೆ ನೋಡಿ. ಆ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಡೇಟಾ, ಮಾಮೂಲಿ ಡೇಟಾಗೆ ಕೊಡಿ. ಡೇಟಾಗೆ ಕೊಟ್ಟರೆ ನೀವು ಫಸ್ಟ್ ಡೌನ್ಲೋಡ್ ಮಾಡಿರೋದು ಇಲ್ಲಿಗೆ ಬಂದಿರುತ್ತೆ. ಅದನ್ನೇ ಕಟ್ಕೊಡಿ, ಕಟ್ಕೊಟ್ಟು ಬ್ಯಾಕ್ ಬನ್ನಿ. ಇವ ಇಲ್ಲಿವರೆಗೂ ಹೇಳ್ಕೊಡ್ತಿತ್ತು ಒಂದು ಪ್ರೊಸೆಸ್ಸು, ಇವತ್ತಿಂದ ಒಂದು ಹೊಸ ಪ್ರೊಸೆಸ್ಸು ನೋಡ್ಬೋದು ನೀವೀಗ. ಇಲ್ಲಿ ನಾನು ಡಾಕ್ಯುಮೆಂಟ್ ಮೇಲೆ ಹೋಗಿ ಕ್ಲಿಕ್ ಮಾಡ್ತಿದ್ದೆ, ಡಾಕ್ಯುಮೆಂಟ್ ಮೇಲೆ ಬಸ್ಸುಡ್ ಮೇಲೆ ಕ್ಲಿಕ್ ಮಾಡ್ತಿದ್ದೆ. ಅಲ್ಲೂ ಸಿಗ್ನಿಲ್ಲ ಅಂದರೆ ಇಲ್ಲಿ ಬಂದಿರುತ್ತೆ, ನೋಡ್ಬೋದು ನೀವು. ಇಲ್ಲಿ ಬಸ್ಸುಡ್ ಅಂತ ಕಾಣಿಸುತ್ತೆ ನೋಡಿ. ಇಲ್ಲಿ ಬಸ್ಸುಡ್ ಅನ್ನೋದು ನೋಡ್ಬೋದು ನೀವು. ಆ್ಯಂಡ್ರಾಯ್ಡ್.
ಬಸ್ ಇಲ್ಲಿ ನೋಡಿ, ಇಲ್ಲಿ ಬಸ್ ಅಂತ ಕಾಣಿಸ್ತಾ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಮೂಡ್ಸ್ ಅಂತ ಕಾಣಿಸ್ತಾ ಇದೆ ನೋಡಿ, ಆ ಮೂಡ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಮೂಡ್ಸ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಗ್ರೀನ್ ಕಲರ್ ಕೆಳಗೆ ಕಾಣಿಸ್ತಿದೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅಲ್ಲಿ ಪೇಸ್ಟ್ ಆಗುತ್ತೆ. ಪೇಸ್ಟ್ ಆದಮೇಲೆ ನೀವು ಡೌನ್ಲೋಡ್ ಮಾಡಾದಮೇಲೆ ಇಲ್ಲಿ ಪೇಸ್ಟ್ ಮಾಡಿಬಿಡಿ. ಪೇಸ್ಟ್ ಮಾಡಿಬಿಟ್ಟು ಮಾಮೂಲಿ ಇನ್ನು ಗೇಮ್ಗೆ ಹೋಗಿ. ನೋಡಿ ಫ್ರೆಂಡ್ಸ್, ಆ ಥರ ನಾನು ಮಾಮೂಲಿ ಗೆಟ್ ಆ್ಯಪಲ್ಲಿ ಹೇಳಿದ್ನಲ್ಲ, ಆ ಥರ ಹೇಳಿದ್ರೆ ಆ ಥರ ಹಾಕೊಂಡ್ರೆ ಬರೀ ಈ ಥರ ಬಂದಿರುತ್ತೆ, ಈ ಸ್ಕಿನ್ ಬಂದಿರುತ್ತೆ. ಇದ್ರ ಮೇಲೆ ನೀವು K S R T C skin ಹಾಕೋಬೇಕಾಗುತ್ತೆ. ಆ K S R T C skin ಯಾವ ಥರ ಹಾಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಏನಿಲ್ಲ, ಇಲ್ಲಿ ನೀವು ಗ್ಯಾರೇಜ್ಗೆ ಹೋಗ್ಬೇಕಾಗುತ್ತೆ. ಇಲ್ಲಿ ನೋಡಿ, ಗ್ಯಾರೇಜ್ ಅಂತ ಸೈಡಲ್ಲಿ ಕಾಣಿಸ್ತಿದೆ ನೋಡಿ, ಆ ಗ್ಯಾರೇಜ್ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಕ್ಲಿಕ್ ಮಾಡಿದಾಗ ಇಲ್ಲಿ ಮೇಲೆ ಬಸ್ ಒಂದು ಸಿಂಬಲ್ ಕೊಡ್ತಿದೆ, ಸ್ಪ್ಯಾನರ್ ಕಿಟ್ ಒಂದು ಸಿಂಬಲ್ ಕೊಡ್ತಿದೆ. ಅದ್ರ ಪಕ್ಕದಲ್ಲಿ ಮೂರು ಡಾಟ್ ಕಾಣಿಸ್ತಿದೆ ನೋಡಿ, ಅದ್ರ ಮೇಲೆ ಪೇಂಟ್ ಸ್ಕಿನ್, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಈಸಿ ಮೆಥಡು, ಇಲ್ಲಿ ಬ್ರೌಸರ್ ಲಿವರಿ ಅಂತ ಕಾಣಿಸ್ತಿದೆ ನೋಡಿ, ಆ ಬ್ರೌಸರ್ ಲಿವರಿ ಮೇಲೆ ಕ್ಲಿಕ್ ಮಾಡಿ. ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿ. ಡಿವೈಸ್ ಗ್ಯಾಲರಿ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಿದ್ರೆ ನೀವು ನೋಡ್ಬೋದು, ಈಗ ನಾನು ಡೌನ್ಲೋಡ್ಸಲ್ಲಿದೆ, ನನ್ನದು ಡೌನ್ಲೋಡ್ಸಲ್ಲಿದೆ. ಕೆಲವೊಂದು ಡೌನ್ಲೋಡ್ಸ್ಗಿಂತ ಇಲ್ಲೆಲ್ಲರ ಇರುತ್ತೆ. ನೀವೇನು ಮಾಡೋಕ್ಕೋಗ್ಬೇಡಿ, ಮೇಲೆ ತ್ರೀ ಲೈನ್ಸ್ ಕಾಣಿಸ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ನಾನು ಎರಡು ಸಾರಿ ಡೌನ್ಲೋಡ್ ಮಾಡಿದ್ದೀನಿ ಅಂದರೆ ನಿಮ್ಗೆ ವೀಡಿಯೋ ಮಾಡೋಕ್ಕೋಸ್ಕರ ಒಂದು ಸಾರಿ ಡೌನ್ಲೋಡ್ ಮಾಡಿದೆ, ಇನ್ನೊಂದು ಸಾರಿ ನಾನು ಡ್ರೈವ್ ಮಾಡೋಕೆ ಒಂದು ಸಾರಿ ಡೌನ್ಲೋಡ್ ಮಾಡಿದೆ, ಹಂಗಾಗಿ ಇದು ಮಾಡಿದ್ದೀನಿ. ನೋಡ್ಬೋದು ನೀವು ಈಗ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ, ಒಂದು ಸ್ಕಿನ್ ಮೇಲೆ ಕ್ಲಿಕ್ ಮಾಡಿ ಮಾಡಿ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ ನೋಡ್ಬೋದು. ಒಂಚೂರು ಡೌನ್ಲೋಡ್ ಆಗುತ್ತೆ ಅಂದರೆ ಅಪ್ಲೈ ಮಾಡಬೇಕಲ್ಲ, ನೋಡ್ಬೋದು ನೀವು ಯಾವ ಥರ ಇದೆ ಅಂತ. ಒಂಚೂರು ಬ್ಲರ್ರಾಗಿ ಬರುತ್ತೆ. ಬ್ಲರ್ರಾಗಿ ಬಂದರೆ ನೀವು ಬ್ಲರ್ರಾಗಿ ಬರುತ್ತಲ್ಲ ಅಂತ ಏನು ಮಾಡೋಕ್ಕೆ ಹೋಗ್ಬೇಡಿ, ಅಪ್ಲೈ ಮಾಡಿ. ಅಪ್ಲೈ ಮಾಡಿಬಿಟ್ಟು ಗ್ಯಾರೇಜ್ಗೆ ಹೋಗಿ ಅಪ್ಲೈ ಮಾಡಾದ್ಮೇಲೆ ನೀವು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾಗ ಮಾಮೂಲಿ ಗ್ಯಾರೇಜಿಗೆ ಬರ್ತೀರಾ, ಅಂದರೆ ಮಾಮೂಲಿ ಹೋಮ್ ಪೇಜಿಗೆ ಬರ್ತೀರಾ. ನೋಡ್ಬೋದು ನೀವು ಹೋಮ್ ಪೇಜಲ್ಲಿ ಇದ್ದೀರಿ ಈಗ.
ನೋಡ್ಬೋದು ನೀವು ಹೋಮ್ ಪೇಜಲ್ಲಿ ಇದ್ದೀರ, ಅಲ್ಲಿ ಬ್ಲರ್ ಬಂದಿತ್ತು, ಫುಲ್ ಕ್ಲಿಯಾರಿಟಿ ಆಗಿದೆ ನೋಡಿ, ಕ್ಲಾರಿಟಿಯಾಗಿ. ಇಷ್ಟೇ ಫ್ರೆಂಡ್ಸ್, ಈಸಿ ಮೆಥಡು. ನಿಮ್ಮಲ್ಲಿ ಏನು ಕೇಳ್ಕೊಳ್ಳೋಲ್ಲ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಡಿ ಮತ್ತು ಇಷ್ಟ ಆದರೆ ಕಮೆಂಟ್ ಮಾಡಿ. Thank you for watching my video.